ಹಾಕಿಸ್ಕೊಂಡಿಲ್ಲ, ಬರೀ ಈ ನಾಡು ನುಡಿಗೋಸ್ಕರ, ಭಾಷೆಗೋಸ್ಕರ ಜಪ ತಪಿಸುವಂತಹ ಒಬ್ಬ ಏಕೈಕ ವ್ಯಕ್ತಿ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಅಣ್ಣ ಟಿ.ಎ. ನಾರಾಯಣಗೌಡರು. ಸ್ನೇಹಿತರೆ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ 80 ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕರವೇಯ ಕಾರ್ಯಕರ್ತರಿದ್ದಾರೆ. ವಿಶೇಷ ಏನು ಅಂದ್ರೆ 4 ಲಕ್ಷಕ್ಕೂ ಹೆಚ್ಚು ಮಹಿಳೆಯರಿರುವಂತಹ ಏಕೈಕ ಸಂಘಟನೆ. ಅದರಲ್ಲೂ ಏನು ಅಂದ್ರೆ ಈ ರಾಜಕೀಯ ಪಕ್ಷಗಳು ಕೂಡ ನಾಚುವಂತಹ ರೀತಿಯಲ್ಲಿ ಶಿಸ್ತುಬದ್ಧವಾಗಿ ನಮ್ಮ ಸಂಘಟನೆಯ ಒಂದು ಮೂಲ ಉದ್ದೇಶ ಏನ್ ಗೊತ್ತಾ? ಶಿಸ್ತು, ಶಿಸ್ತಾಗಿರ್ಬೇಕು. ಸಂಘಟನೆಯ ಬದ್ಧತೆಗೆ ಅನುಗುಣವಾಗಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ, ಈಗ ನಮ್ಮ ತಾಯಿ ಸೇವೆ, ಕನ್ನಡ ತಾಯಿ ನಮ್ಮ ತಾಯಿ, ಎಲ್ಲರ ತಾಯಿ, ನಾವು ತಾಯಿ ಸೇವೆ ಮಾಡ್ಬೇಕಾದ್ರೆ ಯಾವುದೇ ರೀತಿ ಸ್ವಾರ್ಥ ಇಟ್ಕೊಂಡಿರ್ಬಾರ್ದು. ಆ ನಿಸ್ವಾರ್ಥವಾಗಿ ಇವತ್ತು ನಾವೆಲ್ಲರೂ ಕೂಡ ಕನ್ನಡ ಸೇವೆ ಮಾಡಿ, ಕರವೇ ಅನ್ನೋದು ಒಂದು ಕುಟುಂಬವಾಗಿದೆ ಇವತ್ತು. ಆ ಕುಟುಂಬಕ್ಕೆ ಇವತ್ತು ನೀವು ಕೂಡ ನಮ್ಮ ಕರವೇ ಕುಟುಂಬಕ್ಕೆ ಬರಕ್ಕೆ ಇಷ್ಟಪಟ್ಟಿದ್ದೀರಾ ನಮ್ಮ ರೂಪವ್ರ ಕಡೆಯಿಂದ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನನ್ನ ವಿಶೇಷ ಅಭಿನಂದನೆಗಳು. ಇವತ್ತು ಯಾಕಂದ್ರೆ ಲಕ್ಷಾಂತರ ಜನ ಇದ್ದಾರೆ, ಒಂದೊಂದು ವಾರ್ಡ್ಗಳಲ್ಲಿ ಲಕ್ಷಾಂತರ ಜನ. ಅಷ್ಟು ಜನದಲ್ಲಿ ನಿಮಗಳಿಗೆ ಮಾತ್ರ ಆ ಕನ್ನಡ ತಾಯಿ ಕೈ ಹಿಡಿದು ಅಪ್ಕೊಂಡಿದ್ದಾಳೆ ಅಂದ್ರೆ ನಾವೇ ಪುಣ್ಯವಂತರು ಇವತ್ತು. ಯಾಕಂದ್ರೆ ನೋಡ್ತಾ ಇದೀವಿ ಇವತ್ತು ನಮ್ಮ ಬೆಂಗಳೂರು ಹೆಂಗಾಗಿದೆ ಅಂದ್ರೆ, ಕೆಂಪೇಗೌಡರು ಕಟ್ಟಿರುವಂತಹ ಬೆಂಗಳೂರು ಕನ್ನಡದ ಮಕ್ಕಳಿಗೋಸ್ಕರ, ಕನ್ನಡಿಗರಿಗೋಸ್ಕರ. ಇವತ್ತು ಬೇರೆ ರಾಜ್ಯದಿಂದ ವಲಸೆ ಬಂದು ಇಡೀ ಬೆಂಗಳೂರನ್ನೇ ಹಾಳು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಮಕ್ಕಳುಗಳಿಗೆ ಉದ್ಯೋಗ ಸಿಗ್ತಿಲ್ಲಪ್ಪ, ಓದ್ಕೊಂಡಿದ್ರು ಕೂಡ. ಏನಕ್ಕೆ ಅಂದ್ರೆ ಅವರು ಕನ್ನಡದ ಮಕ್ಕಳು, ಕನ್ನಡ ಮಾತಾಡ್ತಾರೆ ಅನ್ನೋ ಕಾರಣಕ್ಕೆ ನಮ್ಮ ಮಕ್ಳುಗಳಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಕನ್ನಡದವ್ರು ನಮ್ಮಗಳಿಗೆ ಕೂಡ ಮನೆ ಬಾಡಿಗೆಗಳಿಗೆ ಸಿಗ್ತಾ ಇಲ್ಲ. ಎಲ್ಲ ಅನ್ಯ ಭಾಷಿಕರು ಬಂದಿದ್ದಾರೆ. ನಾವ್ ಯಾರನ್ನೂ ಅನ್ಯ ಭಾಷಿಕರ ದ್ವೇಷಿಗಳಲ್ಲ. ನೀವು ಬೇರೆ ರಾಜ್ಯದಿಂದ ಬರ್ತೀರಾ, ಬನ್ನಿ, ನಮ್ಮ ಮನೆಗ್ ಬಂದಿದ್ದೀರಾ, ಅತಿಥಿಗಳಾಗಿ ಬನ್ನಿ, ಮಾಲೀಕರಲ್ಲ. ನಿಮ್ಗೆ ನಮ್ಮ ಮನೇಲಿ ಜಾಗ ಕೊಟ್ಟಿದೀವಿ, ಹಂಗಂತ ನೀವು ನಮ್ಮನ್ನೇ ಆಚೆ ತಳ್ಳಿ ನಮ್ದೇ ಮನೆ ಅಂತ ಹೇಳೋದು ಎಷ್ಟು ಸರಿ? ಇದಕ್ಕೆ ಹೋರಾಟ ಮಾಡಕ್ಕೆ ಯಾರು ಒಬ್ರು ಇರ್ಬೇಕಲ್ವಾ? ಆ ಕೆಲಸ ಮಾಡ್ತಾ ಇರೋದೇ ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಟಿ.ಎ. ನಾರಾಯಣಗೌಡರು. ಇವತ್ತು ನಾವು ನೋಡ್ತಾ ಇದೀವಿ ಕನ್ನಡದ ಮಕ್ಕಳ ಒಂದು ಪರಿಸ್ಥಿತಿ ಏನಾಗಿದೆ ಅಂತ. ಸರೋಜಿನಿ ಮಹಿಷಿ ವರದಿ ಅಂತ ಇದೆ ಬಾ.